ನಮಸ್ಕಾರ ವೀಕ್ಷಕರೇ, ಅಗ್ನಿ ವಾಯ್ಸ್ಗೆ ಸ್ವಾಗತ. ರೌಡಿ ಲಕ್ಷ್ಮಣ ಕೊಲೆಯಲ್ಲಿ ಹಲವರ ಪಾತ್ರವಿದ್ದು ರಾಜಕೀಯ ನಂಟು ಬೆಸೆದುಕೊಂಡಿದೆ ಎಂಬ ಬಗ್ಗೆ ಅಗ್ನಿ ಯೂಟ್ಯೂಬ್ ಚಾನೆಲ್ನಲ್ಲಿ ವರದಿ ಬಿತ್ತರವಾದ ಬೆನ್ನಲ್ಲೇ ಇದೀಗ ರಾಜಕಾರಣಿಗಳ ನಂಟಿನ ಬಗ್ಗೆ ಸಿಸಿಬಿ police ತನಿಖೆ ತೀವ್ರಗೊಂಡಿದೆ. ಲಕ್ಷ್ಮಣ ಕೊಲೆಯಾದ ಮೇಲೆ ವರ್ಷಿಣಿ ಮತ್ತಿತರರ ಬಂಧನದ ನಂತರ ವರ್ಷಿಣಿ ಕುಟುಂಬದವರ ಬಗ್ಗೆಯೂ ಮಾಹಿತಿ ಸಂಗ್ರಹಿಸಲಾಗುತ್ತಿದ್ದು, ಪೊಲೀಸರ ವಿಚಾರಣೆ ತನಿಖೆಗಳು ಹಲವು ಕೋನಗಳಿಂದ ಮುಂದುವರೆದಿದೆ. ಇದೇ ಸಂದರ್ಭದಲ್ಲಿ ರೌಡಿ ಶೀಟರ್ಗಳಿಗೆ ಪೊಲೀಸರು ಬುಲೆಟ್ಗಳಿಂದ ಎಚ್ಚರಿಕೆ ಕೊಡುವ ಕೆಲಸಕ್ಕೂ ಮುಂದಾಗಿದ್ದಾರೆ. ರೌಡಿ ಕ್ಯಾಟ್ ರಾಜನ ಕಾಲುಗಳಿಗೆ ಗುಂಡು ಹೊಕ್ಕ ಕೆಲ ದಿನಕ್ಕೆ ಬ್ಯಾಡರಹಳ್ಳಿ ರೌಡಿ ಶೀಟರ್ ಹೇಮಂತ್ ಅಲಿಯಾಸ್ ಮರಾಠಿ ಹೇಮಿಯನ್ನು ಶೂಟ್ ಮಾಡಿ ಅರೆಸ್ಟ್ ಮಾಡಲಾಗಿತ್ತು. ಸಿಸಿಬಿ ಇನ್ಸ್ಪೆಕ್ಟರ್ ಹರೀಶ್ ನೇತೃತ್ವದ ತಂಡ ಹೇಮಿ ಮೇಲೆ ಗುಂಡು ಹಾರಿಸಿದ ನಂತರ ಮೂರನೇ ಬಾರಿ ಪೊಲೀಸರು ತಮ್ಮ ಕಿಸೆಯಲ್ಲಿದ್ದ ಗನ್ಗೆ ಕೆಲಸ ಕೊಟ್ಟಿದ್ದಾರೆ. ಇದೀಗ ರೌಡಿ ಶೀಟರ್ ಆಕಾಶ್ ಅಲಿಯಾಸ್ ಮಳೆರಾಯನ ಮೇಲೆ ಗುಂಡು ಹಾರಿಸಿ ಸೆರೆ ಹಿಡಿದಿದ್ದಾರೆ. ಸಿಸಿಬಿ ಇನ್ಸ್ಪೆಕ್ಟರ್ ಮುರುಗೇಂದ್ರಯ್ಯ ನೇತೃತ್ವದ ತಂಡ ಸ್ಥಳಕ್ಕೆ ಹೋದಾಗ rowdy Maleraya head constable Arun Kumar ಮೇಲೆ ಹಲ್ಲೆ ಮಾಡಿದ್ದು, ಆತ್ಮರಕ್ಷಣೆಗಾಗಿ ಇನ್ಸ್ಪೆಕ್ಟರ್ ಮುರುಗೇಂದ್ರಯ್ಯ ಮಳೆರಾಯನ ಕಾಲಿಗೆ ಮಾತ್ರ ಗುಂಡು ಹಾರಿಸಿ ಬಂಧಿಸಿದ್ದು, ಈ ಮಳೆರಾಯನ ಮೇಲೆ ಪೊಲೀಸರು ಗುಂಡಿನ ಮಳೆಗರೆಯುವುದು ತಪ್ಪಿದೆ. ಚನ್ನಪಟ್ಟಣದ ರೌಡಿ ಆಂಬುಡೆ ಕೊಲೆ ಪ್ರಕರಣದ ಮುಖ್ಯ ಆರೋಪಿಯಾಗಿದ್ದ ಮಳೆರಾಯ ರೌಡಿ ಮರಾಠಿ ಹೇಮಂತ್ನ ಸಹಚರನಾಗಿದ್ದು, ಬೆಂಗಳೂರಿನ ದೊಡ್ಡ ರೌಡಿಯನ್ನು ಕೊಂದು ಹೆಸರು ಮಾಡುವ ಹುಚ್ಚು ಅವನಿಗೆ ಹೆಚ್ಚಾಗಿತ್ತು. ಲಕ್ಷ್ಮಣನ ಕೊಲೆಗೆ ಇದೂ ಒಂದು ಕಾರಣ ಎಂದು ಬಾಯಿಬಿಟ್ಟಿದ್ದಾನೆ ಮಳೆರಾಯ. ಲಕ್ಷ್ಮಣ ಕೊಲೆ ಪ್ರಕರಣದ ಪ್ರಮುಖ ಆರೋಪಿಗಳಾದ ರೂಪೇಶ್ ಮತ್ತು ವರ್ಷಿಣಿ ಹತ್ಯೆ ನಂತರ ಏನೇ ಆದರೂ ನೋಡಿಕೊಳ್ತೇವೆ ಎಂದು ಹಂತಕರಿಗೆ ಭರವಸೆ ನೀಡಿದ್ದರು. ಅದೇ ಧೈರ್ಯದಿಂದ ಆರೋಪಿಗಳು ಕೊಲೆ ಮಾಡಿದ್ದಾರೆ ಎಂಬುದು police ಮೂಲಗಳ ಮಾಹಿತಿಯಾಗಿದೆ. ಲಕ್ಷ್ಮಣ ಸತ್ತನೆಂದು ತಿಳಿದ ಆರೋಪಿಗಳು ಸ್ಥಳದಿಂದ ಹೊರಡಲು ಕಾರಿನತ್ತ ಹೋಗುತ್ತಿದ್ದು, ಆಗ ಎಚ್ಚರಗೊಂಡ ಲಕ್ಷ್ಮಣ ಕಾರಿನಲ್ಲಿ ನರಳಾಡುತ್ತಾ ಬುಸುಗುಡುತ್ತಿದ್ದ. ಇದನ್ನು ಮೊದಲು ನೋಡಿದವನು ಇದೇ ಆಕಾಶ್ ಅಲಿಯಾಸ್ ಮಳೆರಾಯ. ನಂತರ ಪುನಃ ಕಾರಿನ ಬಳಿ ಹೋದ ಹಂತಕರು ಅಳಿದುಳಿದ ಲಕ್ಷ್ಮಣನನ್ನು ಕಾರಿನಿಂದ ಹೊರಗೆಳೆದು ಮಚ್ಚಿನಿಂದ ಕೊಚ್ಚಿ ಆತ ಸತ್ತದ್ದನ್ನು ಖಾತ್ರಿಪಡಿಸಿಕೊಂಡೇ ಸ್ಥಳದಿಂದ ಎಸ್ಕೇಪ್ ಆಗಿದ್ದಾರೆ ಎಂಬ ಅಂಶಗಳು ಬಯಲಾಗಿವೆ. ಸದ್ಯಕ್ಕಿಷ್ಟು ಸುದ್ದಿ. ಮತ್ತಷ್ಟು ಸುದ್ದಿ ಮತ್ತು ವಿಚಾರಗಳಿಗಾಗಿ ವೀಕ್ಷಿಸಿ ಅಗ್ನಿ ಯೂಟ್ಯೂಬ್ ಚಾನಲ್. ನಮಸ್ಕಾರ.